ನೀವಲ್ಲ ನಮ್ಮ ಚಾಯ್ಸ್, ನಿಮ್ದೆಲ್ಲ ಬರೀ ನಾಯ್ಸ್. ಈಗ ಆಟ ಶುರು, boys vs girls.
ಈಗ ಯುದ್ಧ ಶುರು. ತಪ್ಪಿದ್ರೆ ಗೆದ್ದೋರ್ಸಿ ಡ್ಯಾಡೀಸ್.
Bigg Boss Kannada season ಹನ್ನೊಂದರ ಫಿನಾಲೆಗೆ ದಿನಗಣನೆ ಆರಂಭವಾಗಿದೆ. ಈಗಾಗಲೇ ಫಿನಾಲೆ ಬಗ್ಗೆ ರೋಚಕತೆ ಹೆಚ್ಚಾಗಿದೆ. ಸದ್ಯ ಬಿಗ್ ಬಾಸ್ ಮನೆಯೊಳಗೆ ಆರು ಮಂದಿ ಇದ್ದು, ಇವರಲ್ಲಿ ಯಾರು ವಿನ್ನರ್ ಆಗಲಿದ್ದಾರೆ ಹಾಗೆ ಯಾವ ಸ್ಪರ್ಧಿ ಹೊರಗೆ ಬರಲಿದ್ದಾರೆ ಎಂಬ ಕುತೂಹಲ ಜಾಸ್ತಿ ಆಗಿದೆ. ಆದರೆ ಇದೆಲ್ಲದರ ಮಧ್ಯೆ ಬಿಗ್ ಬಾಸ್ ಮುಗಿದ ಮೇಲೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಯಾವ ಹೊಸ ಶೋಗಳು ಆರಂಭವಾಗಲಿದೆ ಎಂಬ ಕುತೂಹಲ ಕೂಡ ಜಾಸ್ತಿ ಆಗಿದೆ. ಈಗಾಗಲೇ ನಿಮಗೆ ಗೊತ್ತೇ ಇದೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ boys vs girls ಎಂಬ ರಿಯಾಲಿಟಿ ಶೋ ಬರ್ತಾ ಇದೆ. ಈ ಮೊದಲು ಬಿಗ್ ಬಾಸ್ ಮನೆಯೊಳಗೆ ಈ ಶೋನ ಆಂಕರ್ ಆಗಿ ನಟಿ Anupama Gowda ಬಂದು boys vs girls ಎಂಬ ರಿಯಾಲಿಟಿ ಶೋ ಬಗ್ಗೆ ಪ್ರಚಾರ ಮಾಡಿದ್ರು. ಅಷ್ಟೇ ಅಲ್ಲದೆ ಟೈಟಲ್ ಪ್ರೋಮೋವನ್ನ ಕೂಡ ಬಿಗ್ ಬಾಸ್ ಮನೆಯೊಳಗೆ ತೋರಿಸಲಾಗಿತ್ತು. ಸದ್ಯ ಈಗ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವಂತಹ ಹೊಸ reality show boys versus girls ಇದರ ಪ್ರೋಮೋ ಬಿಡುಗಡೆಯಾಗಿದೆ. ಪ್ರೋಮೋದಲ್ಲಿ ಹುಡುಗ ಹುಡುಗಿಯರ ಗತ್ತು ಜೋರಾಗಿ ಕಾಣ್ತಾ ಇದೆ. ಜಿಗರ್ ಇರೋ ಹುಡುಗ ಹುಡುಗಿಯರ ಜಿದ್ದ ಜಿದ್ದಿ ಅನ್ನೋ ಕ್ಯಾಪ್ಷನ್ ಮೂಲಕ ಬಿಡುಗಡೆಯಾದ ಪ್ರೋಮೋ ಸದ್ಯಕ್ಕೆ ಸಖತ್ ವೈರಲ್ ಆಗ್ತಾ ಇದೆ. ಇನ್ನು ಈ ರಿಯಾಲಿಟಿ ಶೋನ ಹುಡುಗಿಯರ ಟೀಮಲ್ಲಿ ಕಿರುತೆರೆ ಕಲಾವಿದರಾದ ಐಶ್ವರ್ಯ ಸಿಂಧೋಗಿ, spoorthi Gowda, ಶೋಭಾ ಶೆಟ್ಟಿ, ಸ್ಪಂದನ, ಚಂದನ, ಕೋಳಿ ರಮ್ಯಾ ಇದ್ರೆ ಬಾಯ್ಸ್ ಟೀಮಲ್ಲಿ Vinay Gowda, ಮಂಜು ಪಾವಗಡ, ಸೂರಜ್, ಪ್ರಶಾಂತ್, ವಿಶ್ವಾಸ್, ವಿವೇಕ್ ಜೊತೆಗೆ ಅಚ್ಚರಿ ಏನಪ್ಪಾ ಅಂತಂದ್ರೆ ಬಾಯ್ಸ್ ಟೀಮಲ್ಲಿ lawyer Jagadeesh ಕೂಡ ಇದ್ದಾರೆ. ಇನ್ನು ಗರ್ಲ್ಸ್ ಟೀಮ್ಗೆ Shubha poonja ಅವರು ಟೀಮ್ ಲೀಡರ್ ಆಗಿದ್ರೆ ಬಾಯ್ಸ್ ಟೀಮ್ಗೆ Vinay Gowda ಅವರು ಟೀಮ್ ಲೀಡರ್ ಆಗಿದ್ದಾರೆ. ಈಗಾಗಲೇ Anupama Gowda ಅವರು ಬಿಗ್ ಬಾಸ್ ಮನೆಯೊಳಗೆ ಶೋ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಹಂಚಿದ್ರು. ಇದೊಂದು ಫನ್ ಶೋ ಆಗಿರಲಿದೆ, ಗಂಡು ಮಕ್ಕಳು ಸ್ಟ್ರಾಂಗಾ ಅಥವಾ ಹೆಣ್ಣು ಮಕ್ಕಳು ಸ್ಟ್ರಾಂಗಾ ಅಂತ ಒಂದು ಡಿಬೇಟ್ ನಡೆಯುತ್ತಲೇ ಇರುತ್ತದೆ ಎಂದು ಅನುಪಮಾ ಅವರು ಈಗಾಗಲೇ ಹೇಳಿದ್ರು. ಮೇಲ್ನೋಟಕ್ಕೆ boys vs girls ಶೋನಲ್ಲಿ ಸಿಕ್ಕಾಪಟ್ಟೆ ವಾಕ್ ಸಮರ ಇರಲಿದೆ ಅನ್ನೋದು ಗೊತ್ತಾಗ್ತಿದೆ. ಅಂತೂ ಇಂತೂ ಬಿಗ್ ಬಾಸ್ ಮುಗಿದ ಮೇಲೆ ಫೆಬ್ರವರಿ ಒಂದರಿಂದ ವೀಕ್ಷಕರಿಗೆ ಮನೋರಂಜನೆ ನೀಡಲು ಈ ಬಾಯ್ಸ್ ಹಾಗೂ ಗರ್ಲ್ಸ್ಗಳು ರೆಡಿಯಾಗಿದ್ದಾರೆ. ನೀವು ಮಿಸ್ ಮಾಡ್ಕೋಬೇಡಿ.